Hi friends, welcome to Kavitha's Oggarane Dabbi. ನಾನಿವತ್ತು ರವೆ ಉಂಡೆ ಮಾಡ್ತಾಯಿದ್ದೀನಿ. ಚಿರೋಟಿ ರವೆ ತೊಗೊಂಡಿದ್ದೀನಿ ರವೆ ಉಂಡೆಗೆ. ನೋಡಿ, ಅದಕ್ಕೆ ಸಕ್ಕರೆ ಪುಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ, ದ್ರಾಕ್ಷಿ ಇಷ್ಟು, ಆಮೇಲೆ ಒಣ ಕೊಬ್ಬರಿ ಇದೆಯಲ್ಲ ಅದು ಸಣ್ಣಕ್ಕೆ ತುರಿದ್ಕೊಂಡಿದ್ದೀನಿ ನೋಡಿ, ಹಿಂಗೆ ಈ ಥರ. ಗೋಡಂಬಿ ತೊಗೊಂಡಿದ್ದೀನಿ. ಇದಕ್ಕೆ ಡ್ರೈ ಫ್ರೂಟ್ಸ್ ಎಷ್ಟು ಹಾಕಿದ್ರೂ ಚೆನ್ನಾಗಿರುತ್ತೆ, ಆದರೆ ಭಾಳ ಚಿಕ್ಕದಾಗಿರಬೇಕು, ಬಾಯಿಗೆ ಚಿಕ್ಕದಾಗಿ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ. ಆಮೇಲೆ ಚಿರೋಟಿ ರವೆನ ನಾನು 3/4 kg ತೊಗೊಂಡಿದ್ದೀನಿ ಇಲ್ಲಿ. ಅದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟೇ ಸಕ್ಕರೆ ಹಾಕ್ಕೋಬೇಕು. ಇದು ಜಾಸ್ತಿ ಹಾಕ್ಕೊಂಡ್ರೂ ಚೆನ್ನಾಗಿರೋದಿಲ್ಲ ರವೆ ಉಂಡೆಗೆ, ಅದು ತೋರಿಸ್ತೀನಿ. ಆದರೆ ನಾನಿವತ್ತು ಪಾಕ ಎತ್ತದಿರ ರವೆ ಉಂಡೆ ಮಾಡ್ತಾಯಿದ್ದೀನಿ. ಬರೀ ಹಾಲು ಹಾಕಿ ರವೆ ಉಂಡೆ ಮಾಡ್ತಾಯಿದ್ದೀನಿ. ಹೆಂಗೆ ಮಾಡ್ತೀನಿ ಅಂತ ಸ್ಕಿಪ್ ಮಾಡ್ದಿರ ನೋಡಿ. ನೋಡಿ, ಈ ಥರ ದೊಡ್ಡ ಪ್ಯಾನಲ್ಲಿ, ಸ್ಟೀಲ್ ಪ್ಯಾನಲ್ಲಿ ಸ್ವಲ್ಪ ತುಪ್ಪ ಹಾಕಿದ್ದೀನಿ. ಇದನ್ನು ಗೋಡಂಬಿ ದ್ರಾಕ್ಷಿನ ಇದರಲ್ಲಿ ಹುರ್ಕೊಂಬಿಡೋಣ. ರವೆ ಉಂಡೆಗೇನು ತುಂಬ ತುಪ್ಪ ಹಾಕೋದಿಲ್ಲ, ಅದಕ್ಕೆ ಗೋಡಂಬಿ ದ್ರಾಕ್ಷಿಗೂ ನೋಡ್ಕೊಂಡು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡಿದ್ದೀನಿ ತುಪ್ಪ. ನೋಡಿ, ಈಗ ಇದು ಆಗ್ತಾ ಬಂದಿದೆ. ಸ್ವಲ್ಪ ದ್ರಾಕ್ಷಿ ಎಲ್ಲ ಈ ಥರ ಬುಡ್ಡೆ ಥರ ಬಂದರೆ ಸಾಕು. ತುಂಬ ಕಪ್ಪಗಾದರೆ ಆಮೇಲೆ ನೋಡೋಕ್ಕೂ ಚೆನ್ನಾಗಿರಲ್ಲ, ಟೇಸ್ಟು ಬೇರೆ ಚೇಂಜ್ ಆಗುತ್ತೆ. ಇದಾಗಿದೆ ಸಾಕು, ತೆಗೆದ್ಬಿಡೋಣ. ಅದೇ ತುಪ್ಪ ಇತ್ತಲ್ಲ ಅದರಲ್ಲೇ ಈ ಗೋಡಂಬಿ ಪೀಸಸ್ನ ಹಾಕ್ಕೊಂಬಿಡೋಣ. ಇದು ಸ್ವಲ್ಪ ಲೈಟ್ ಬ್ರೌನ್ ಆದರೆ ಸಾಕು. ಕಲರ್ ಚೇಂಜ್ ಆಗಿದೆ ಇದು, ಇಷ್ಟು ಸಾಕು. ಈಗ ತೆಗೆದುಬಿಡೋಣ. ಈಗ ಇದರಲ್ಲೇ ಸ್ವಲ್ಪ ತುಪ್ಪ ಇತ್ತಲ್ಲ, ಅದಕ್ಕೆ ಈ ಚಿರೋಟಿ ರವೆ ಹಾಕ್ಕೊಂಬಿಡೋಣ. ಕಮ್ಮಿ ಫ್ಲೇಮಲ್ಲಿ ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಸಾಕು, ಕಲರ್ ಚೇಂಜ್ ಆಗೋದು ಬೇಡ. ಇದು ರವೆ, ಅವಾಗ ರವೆ ಉಂಡೆ ನೋಡೋಕ್ಕೆ ಚೆನ್ನಾಗಿರುತ್ತೆ ಕಲರು.
ಸ್ವಲ್ಪ ಬಿಸಿ ಆಗ್ತಿದ್ದಂಗೆ ಈ ಒಣ ಕೊಬ್ಬರಿನೂ ಇದಕ್ಕೆ ಹಾಕ್ಬಿಡೋಣ. ಇದನ್ನು ಸ್ವಲ್ಪ ಬಿಸಿ ಮಾಡ್ಕೋಬೇಕು, ಬೇರೆ ಮತ್ತೆ ವಾಸನೆ ಬರ್ದಿರ ಇರುತ್ತೆ. ಒಂದು ತಿಂಗಳು ಇರುತ್ತೆ ಇದು ರವೆ ಉಂಡೆ ನಾವು ಮಾಡಿದ್ರೆ. ಹಾಲು ಹಾಕಿದ್ರೆ ಏನಾದರೂ ಕೆಟ್ಟೋಗುತ್ತೆ, ಎಲ್ಲ ವಾಸನೆ ಬರುತ್ತೆ ಅಂತ ಅನ್ಕೋಬೇಡಿ. ಹಾಲು ಹಾಕಿದ್ರೂ ಏನಾಗೋದಿಲ್ಲ, ಒಂದು ತಿಂಗಳು ಇರುತ್ತೆ ಇದು. ನಾನು ಮಾಡಿದ್ದೀನಿ, ಮಾಡಿ ಟ್ರೈ ಮಾಡಿ ಒಂದು ತಿಂಗಳಿಟ್ಟು ನಿಮ್ಗೆ ಹೇಳ್ತಾ ಇರೋದು. ತುಂಬ ಚೆನ್ನಾಗಿರುತ್ತೆ ಇದು, ಟ್ರೈ ಮಾಡಿ ನೋಡಿ. ನೋಡಿ, ಇದೀಗ ಆಗಿದೆ. ಇದು ಆಫ್ ಮಾಡ್ಕೊಂಬಿಡೋಣ. ಒಂದು 10-15 ನಿಮಿಷ ತಣ್ಣಗಾಗೋದಕ್ಕೆ ಬಿಡೋಣ. ಸೈಡ್ ಇಟ್ಬಿಟ್ಟು ಸ್ವಲ್ಪ ತಣ್ಣಗಾಗಲಿ. ಅಲ್ಲಿವರೆಗೂ ನಾವು ಹಾಲು ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ನೋಡಿ, ಹಾಲು ಇಷ್ಟು ತೊಗೊಂಡಿದ್ದೀನಿ ನಾನು. ನಾವು ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಕೋಬೇಕು. ಹಾಲು ಉಕ್ಕಿ ಬರ್ತಾ ಇದೆ, ಸಾಕು, ಉಕ್ಕಿ ಬರ್ತಾ ಇದೆ. ಕುದಿಯೋವರೆಗೂ ಬೇಡ, ಸ್ವಲ್ಪ ಉಕ್ಕಿದ್ರೆ ಸಾಕು. ಈಗ ಆಫ್ ಮಾಡೋಣ. ಒಂದು 10 ನಿಮಿಷ ತಣ್ಣಗಾದ್ಮೇಲೆ ಇದು ಸ್ವಲ್ಪ ಸ್ವಲ್ಪನೇ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಕಲಸೋಣ. ಹಾಲು ತಣ್ಣಗಾಗೋವರೆಗೂ ನಾವಿಲ್ಲಿ ದ್ರಾಕ್ಷಿ ಹುರ್ಕೊಂಡಿದ್ವಲ್ಲ ತುಪ್ಪದಲ್ಲಿ, ಅದನ್ನು ಹಾಕೋಣ. ನಾವು ಬಾದಾಮಿನೂ ಬೇಕಾದರೆ ಸಣ್ಣದಾಗಿ ಪೌಡ್ರ್ ಮಾಡಿಕೊಂಡು ಹಾಕ್ಬೋದು. ಈ ಥರ ಫಸ್ಟು ಈ ದ್ರಾಕ್ಷಿನ ಚೆನ್ನಾಗಿ ಕಲಿಸ್ಕೊಂಬಿಡೋಣ. ಈಗ ಗೋಡಂಬಿ ಹಾಕೋಣ. ಇದನ್ನು ಈ ಥರ ಎಲ್ಲ ಚೆನ್ನಾಗಿ ಕಲಿಸ್ಕೊಂಡ್ಬಿಡ್ಬೇಕು. ಆ ರವೆಯಲ್ಲೆಲ್ಲ ಮಿಕ್ಸ್ ಆಗಬೇಕು ಈಕ್ವಲಾಗಿ. ಈಗ ಸಕ್ಕರೆ ಸ್ವಲ್ಪ ಸ್ವಲ್ಪನೇ ನೋಡಿಕೊಂಡು ಕಲಿಸ್ಕೋಬೇಕು. ಅಂದರೆ ಸ್ವೀಟು ನಮ್ಗೆ ಎಷ್ಟು ಬೇಕು ಅಂತ ನೋಡ್ಕೋಬೇಕು. ಸ್ವಲ್ಪ ಎಲ್ಲ ಪೂರ ಕಲಸಿದ್ದಾದಮೇಲೆ ಸ್ವಲ್ಪ ಬಾಯಲ್ಲಿ ಹಾಕ್ಕೊಂಡು ನೋಡಬೇಕು ಸ್ವೀಟ್ ಕರೆಕ್ಟಾಗಿದೆಯಾ ಇಲ್ವಾ ಅಂತ. ಸಕ್ಕರೆಗೆ ಪೌಡ್ರ್ ಮಾಡಬೇಕಾದ್ರೆ ನಾನು ಏಲಕ್ಕಿ ಹಾಕಿ ಪೌಡ್ರ್ ಮಾಡಿದ್ದೆ. ನೀವು ಬೇಕಾದ್ರೆ ಹಂಗೆ ಸಪ್ರೇಟು ಹಾಕಿ ಮಿಕ್ಸ್ ಮಾಡ್ಬೋದು. ನೋಡಿ, ಇಷ್ಟು ಹಾಕಿರ್ತೀನಿ ನಾನೀಗ. ಆಮೇಲೆ ಇದು ಮಿಕ್ಸ್ ಆದಮೇಲೆ ಟೇಸ್ಟ್ ಮಾಡಿ ಕರೆಕ್ಟ್ ಇದೆಯಾ ಇಲ್ವಾ ಅಂತ ನೋಡಿಕೊಂಡು ಕಮ್ಮಿ ಇದ್ದರೆ ಮತ್ತೆ ಸಕ್ಕರೆ ಹಾಕ್ಕೋಬೇಕು ಪೌಡರು.
ನೋಡಿ, ಕಲರ್ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ರವೆನ ತುಂಬ ರೋಸ್ಟ್ ಮಾಡ್ಕೊಳಕ್ಕೆ ಹೋಗಬಾರ್ದು. ಇಷ್ಟೇ ನಾನು ಮಾಡಿದ್ನಲ್ಲ, ಆ ಮೆಜರ್ಮೆಂಟಲ್ಲೇ ಮಾಡಿದ್ರೆ ಚೆನ್ನಾಗಿರುತ್ತೆ. ನೋಡಿ, ಈಗ ಟೇಸ್ಟ್ ಮಾಡಿದೆ, ಇನ್ನು ಸ್ವಲ್ಪ ಹಾಕ್ಬೋದು, ಅದಕ್ಕೆ ಹಾಕ್ತಾಯಿದ್ದೀನಿ. ಅಷ್ಟೇ ಎಷ್ಟು ಉಳಿಸ್ತೀನಿ ನೋಡೋಣ. ಈಗ ಟೇಸ್ಟ್ ಮಾಡಿದೆ, ಈಗ ಟೇಸ್ಟ್ ಮಾಡಿದ್ದೀನಿ, ಕರೆಕ್ಟಾಗಿದೆ ಸಕ್ಕರೆ. ಈಗ ಹಾಲು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಸೋಣ. ನಾನು ಇಷ್ಟು ಭಾಗ ಮಾಡ್ಕೊಂಡು ಫಸ್ಟ್ ಇಷ್ಟು ಕಲಿಸ್ತೀನಿ, ಆಮೇಲೆ ನೋಡ್ಕೊಂಡು ಕಮ್ಮಿ ಬಂತು ಅಂದರೆ ಮತ್ತೆ ಹಾಲು ಬಿಸಿ ಮಾಡ್ಕೊಳ್ಳೋಣ. ನೋಡಿ, ಕೆನೆ ಇರುತ್ತಲ್ಲ, ಅದು ಹಾಕ್ಬಾರ್ದು, ಅದು ಬಿಟ್ಟು ಹಾಕಬೇಕು. ಇಷ್ಟಕ್ಕೆ ಕಲಿಸ್ಕೊಳ್ಳೋಣ. ಚಿರೋಟಿ ರವೆ ಆಗಿರೋದ್ರಿಂದ ಬಹಳ ಹಾಲೇನು ಹಾಕಷ್ಟಿರಲ್ಲ. ನೋಡ್ಕೊಂಡು ನೋಡ್ಕೊಂಡು ಕಮ್ಮಿ ಬಂದರೆ ಹಾಲು ಕಾಯಿಸ್ಕೊಂಡು ಮತ್ತೆ ಇದನ್ನು ಕಲಿಸ್ಕೋಬೇಕು. ನೋಡಿ, ಈ ಥರ ಎಲ್ಲ ಫಸ್ಟ್ ಎಲ್ಲ ಸೇರಿಸ್ಕೊಂಡ್ಬಿಡ್ಬೇಕು. ಎಷ್ಟು ಬೇಕಾಗುತ್ತೋ ಅಷ್ಟು ಸೇರಿಸ್ಕೊಂಡ್ಬಿಡ್ಬೇಕು. ಆಮೇಲೆ ಉಂಡೆ ಮಾಡಬೇಕು. ಇನ್ನೂ ಹಿಡ್ಸುತ್ತೆ. ನಾನು ಹಾಕಿದ ಸ್ವಲ್ಪ ಹಾಲು, ಇನ್ನೂ ರವೆ ಕಲಿಸ್ಕೊಬೋದು. ಇದಕ್ಕೆ ಮಿಕ್ಸ್ ಮಾಡ್ಕೊತೀನಿ. ನೋಡಿ, ಈ ಥರ ಮಿಕ್ಸ್ ಮಾಡಿಕೊಂಡು ಮತ್ತೆ ಉಂಡೆ ಮಾಡೋಣ. ಇದಕ್ಕೆ ತುಪ್ಪ ಏನು ಜಾಸ್ತಿ ಬೇಕಾಗೋದೇ ಇಲ್ಲ. ನೋಡಿ, ನಾನು ಒಗ್ಗರಣೆಗೆ ಎಷ್ಟು ಹಾಕಿದ್ನೋ ಅಷ್ಟೇ. ದ್ರಾಕ್ಷಿ ಗೋಡಂಬಿನ ಅದನ್ನು ಬಿಸಿ ಮಾಡ್ಕೊಳಕ್ಕೆ ಎಷ್ಟು ಹಾಕಿದ್ನೋ ಹುರಿಯೋದಕ್ಕೆ ಅಷ್ಟೇ, ಮತ್ತು ಜಾಸ್ತಿ ಹಾಕೇ ಇಲ್ಲ. ನೋಡಿ, ತುಪ್ಪ ನಾನು ಬೇಕು ಅಂದರೆ ನೀವು ಹಾಕ್ಕೋಬೋದು, ಆದರೆ ನಾನು ಇಷ್ಟರಲ್ಲೇ ಮಾಡ್ತಾಯಿದ್ದೀನಿ. ಆಗಿದೆ ಇದು. ಈಗ ಉಂಡೆ ಮಾಡ್ಕೊಳ್ಳೋಣ. ನೋಡಿ, ಈ ಥರ ತೊಗೊಳೋದು. ನಮಗೆ ಚಿಕ್ಕ ಉಂಡೆ ಬೇಕು ಅಂದರೆ ಚಿಕ್ಕದಾಗಿ ತೊಗೋಬೇಕು, ದೊಡ್ಡದು ಬೇಕು ಅಂದರೆ ದೊಡ್ಡದಾಗಿ. ಇದನ್ನು ಸ್ವಲ್ಪ ಕಮ್ಮಿ ತೊಗೋಬೇಕು ಅಂದರೆ ನೋಡಿ, ಇಟ್ಕೊಂಡು ದ್ರಾಕ್ಷಿ ಎಲ್ಲ ಹಿಂಗೆ ಇಟ್ಕೊಂಡು ಹಿಂಗೆ ಉಂಡೆ ಮಾಡೋದು. ನೋಡಿ, ಎಷ್ಟು ಚೆನ್ನಾಗಿ ಕಟ್ಬೋದು, ಸ್ವಲ್ಪನೂ ಉದ್ರಲ್ಲ.
ನೋಡಿ, ಸ್ವಲ್ಪನೂ ಉದ್ರಲ್ಲ. ಈ ಥರ ಒಂದು ಪ್ಲೇಟ್ ತಗೊಂಡು ಪ್ಲೇಟಲ್ಲೆಲ್ಲ ಇಟ್ಕೊಳ್ಳೋಣ. ಎಲ್ಲ ಉಂಡೆ ಮಾಡಿರೋದೆಲ್ಲ ಇಟ್ಕೊಳ್ಳೋಣ. ಈಗ ಇನ್ನೊಂದು ಉಂಡೆ ಮಾಡ್ತೀನಿ ನೋಡಿ. ಜಸ್ಟ್ ನಾನು ಹಾಲು ಅಷ್ಟೇ ಹಾಕಿರೋದು, ಕೊನೆಯಲ್ಲಿ ತುಪ್ಪ ಏನು ಹಾಕಿಲ್ಲ. ಅಷ್ಟಕ್ಕೆ ಎಷ್ಟು ಚೆನ್ನಾಗಿ ಕಟ್ಬೋದು ನೋಡಿ. ಹಾಲು ತಣ್ಣಗಾದ್ಮೇಲೆ ಮಿಕ್ಸ್ ಮಾಡ್ಕೊಂಡಿರೋದು ನಾನು. ನೋಡಿ, ಸ್ವಲ್ಪನೂ ಉದ್ರಲ್ಲ. ಈ ಥರ ಎಲ್ಲ ಜೋಡಿಸ್ಕೊಂಡು ಮಾಡಿ. ಇನ್ನೊಂದು ಕಟ್ ತೋರಿಸ್ತೀನಿ ನೋಡಿ. ನೀವು ದೊಡ್ಡದು ಮಾಡ್ಕೋಬೋದು, ಇಲ್ಲಿ ಚಿಕ್ಕ ಚಿಕ್ಕವಾದರೆ ಮಕ್ಕಳಿಗೆ ತಿನ್ನೋಕ್ಕೆ ಇಷ್ಟ ಆಗತ್ತೆ ಅಂತ ಅಷ್ಟೆ. ಒಂದೆರಡು ದ್ರಾಕ್ಷಿ ಬೇಕಾದರೆ ಅದರಲ್ಲಿ ಹಾಕ್ಕೊಂಡ್ರೆ ಕಾಣಂಗೆ. ನೋಡಿ, ಕೈಗೆ ಸ್ವಲ್ಪನೂ ಅಂಟಲ್ಲ, ಅಷ್ಟು ಚೆನ್ನಾಗಿರುತ್ತೆ ಇದು ಉಂಡೆ. ನೋಡಿ ಎಷ್ಟು ಚೆನ್ನಾಗಿದೆ. ಫ್ರೆಂಡ್ಸ್, ಎಲ್ಲ ರವೆ ಉಂಡೆ ರೆಡಿಯಾಗಿದೆ. ಇದು ಸಮ್ಮರಲ್ಲಿ ಮಕ್ಕಳಿಗೆ ಏನಾದರೂ ಒಂದು ತಿಂಡಿ ಬೇಕಾಗತ್ತೆ, ತುಂಬ ಇಷ್ಟಪಟ್ಟು ತಿನ್ನೋದಕ್ಕೆ. ಹೊರಗಡೆಯಿಂದ ಚಾಕ್ಲೇಟ್ ತೊಗೊಂಬಂದು ತಿನ್ನೋ ಬದಲು ಈ ಥರ ರವೆ ಉಂಡೆ ಮಾಡಿಕೊಂಡ್ರೆ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಾಗಿದೆ ನೋಡಿ. ಒಂದು ತಿಂಗಳವರೆಗೂ ಇಡ್ಬೋದು ಇದು. ಆದರೆ ಸಮ್ಮರಲ್ಲಿ ಮಕ್ಕಳು ಒಂದು ತಿಂಗಳವರೆಗೂ ಇಡೋದಿಲ್ಲ, ಒಂದು ವಾರಕ್ಕೆ ಖಾಲಿ ಮಾಡಿಬಿಡ್ತಾರೆ. ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟ್ ನೋಡಿ. ಇವತ್ತು ಈ ಚಾನಲ್ ನಿಮಗೆಲ್ಲ ಇಷ್ಟ ಆಗಿದ್ದರೆ, ಇವತ್ತು ನಾನು ಮಾಡಿರೋ dish, please subscribe and like. Thank you.